ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ಪರಿಹಾರಗಳನ್ನು ನಿನ್ನ ಬಳಿ ಕಳುಹಿಸುತ್ತಿದ್ದೇನೆ. ನೀನು ಮಾಡಬೇಕಾದ ಬದಲಾವಣೆಗಳೇನೆಂದು ನಿನಗೆ ಅರ್ಥವಾಗುತ್ತದೆ. ಅಗತ್ಯವಿರುವ ಬದಲಾವಣೆಗಳು ನಿನ್ನ ಜೀವನವನ್ನು ಉತ್ತಮವಾಗಿಸುತ್ತವೆ. ನಿನ್ನ ಸಹಾಯಕ್ಕೆಂದೇ ನಿನ್ನ ಮಾರ್ಗದರ್ಶಕರಾಗಿ ನನ್ನ ಮಕ್ಕಳು ನಿನ್ನ ಬಳಿ ಬರುತ್ತಾರೆ. ತಮ್ಮ ಜ್ಞಾನದಿಂದ ನಿನ್ನ ಜೀವನವನ್ನು ಬದಲಾಯಿಸುತ್ತಾರೆ. ಗುರುವಿನ ಅನುಗ್ರಹವಿರುವ ನಿನಗೆ ಜೀವನದಲ್ಲಿ ಗುರುವಿನ ದಾರಿಯಲ್ಲಿ ನಡೆಯುವ ಪುಣ್ಯವೂ ದೊರಕಿದೆ. ಈ ಗುರುವಿನ ಪ್ರೀತಿಯನ್ನು ಪಡೆದಿರುವ ನೀನು ಹಲವಾರು ಗುರುಗಳ ಆಶೀರ್ವಾದವನ್ನು ಪಡೆಯುವೆ. ತನ್ನನ್ನು ಚೆನ್ನಾಗಿ ಅರಿತ ವ್ಯಕ್ತಿಗೆ ಮುಂದಿನ ದಾರಿ ಸ್ಪಷ್ಟವಾಗಿ ಕಾಣಿಸುತ್ತದೆ. ಏನು ಮಾಡಬೇಕು, ಏನು ಮಾಡಬಾರದು ಎನ್ನುವ ಜ್ಞಾನವಿರುವ ವ್ಯಕ್ತಿಗೆ ಸರಿ, ತಪ್ಪು, ಪಾಪ ಪುಣ್ಯ ಎಲ್ಲ ಅರ್ಥವಾಗುತ್ತದೆ. ನಿನ್ನ ಮನಸ್ಸನ್ನು ಶಾಂತವಾಗಿಟ್ಟುಕೋ. ಈ ಸಾಯಿಯನ್ನು ದೃಢವಾಗಿ ನಂಬು. ತನ್ನ ಸುಖ ಶಾಂತಿಯ ಮಾರ್ಗವನ್ನು ತಾನೇ ರಚಿಸುವ ಸಾಮರ್ಥ್ಯ ನಿನ್ನಲ್ಲಿದೆ. ನನ್ನ ಮಗುವೆ, ನಿನ್ನ ಹೆಜ್ಜೆ ಹೆಜ್ಜೆಗೂ ನನ್ನ ಬೆಂಬಲವಿದೆ. ನನ್ನ ಪ್ರೀತಿ ನಿನ್ನ ರಕ್ಷಣಾ ಕವಚವಾಗಿದೆ. ನನ್ನ ಪ್ರೀತಿ ನಿನ್ನ ಹೆಸರಿನ ಅದೃಷ್ಟವಾಗಿದೆ. ನನ್ನ ಪ್ರೀತಿಯೊಂದೇ ನಿನ್ನ ಅಸ್ತ್ರವಾಗಿರಲಿ. ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.